Up. Sound. Music.
ಬಡವರ ಮಕ್ಕಳು ಬೆಳಿಬೇಕಪ್ಪ ಅಂತ ಹೇಳಿದವರು ಇವರೇ dali dhananjay ಕಣ್ರಪ್ಪ. Dali dhananjay ಅವ್ರಿಗೆ ಕೂಡಲ ಸಂಗಮ ಇಷ್ಟೇನಾ ಜೋಶು? ಇವತ್ತು ಈ ವೇದಿಕೆಗೆ ಅವರು ಬಂದಿರೋದು ಸೆಳೆದಿರುವಂತಹ ವಿಶೇಷವಾದ ವಿಚಾರ ಅಂದ್ರೆ ನನಗನ್ಸಿದ್ದು ಅಲ್ಲಮ ಪ್ರಭುವಾಗಿ ಅಲ್ಲಮ ಸಿನಿಮಾದಲ್ಲಿ ಅವರು ಗುರುತಿಸ್ಕೊಂಡಿದ್ದು ಬಸವನ ನಾಡಿನವ್ರು ಯಾರು ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಸೊ ಡೈರೆಕ್ಟರ್ ಸ್ಪೆಷಲ್ ಮುಖೇನ ಸ್ಯಾಂಡಲ್ವುಡ್ಗೆ ಸಿಕ್ಕಂತಹ ಸ್ಪೆಷಲ್ ಟ್ಯಾಲೆಂಟ್ ನಟ ಜೊತೆಗೆ ಅದ್ಭುತವಾಗಿ ಸಿನಿಮಾಗಳನ್ನ ಕೊಡ್ತಿದ್ದಾರೆ ನಿರ್ಮಾಪಕನಾಗಿ. ಏನ್ ಹೇಳ್ತೀರಾ?
ಎಲ್ರಿಗೂ ನಮಸ್ಕಾರ, ಚೆನ್ನಾಗಿದ್ದೀರಾ? ಎಲ್ರಿಗೂ ಬಸವ ಜಯಂತಿಯ ಶುಭಾಶಯಗಳು. ಸಾಕಷ್ಟು ಬಾರಿ ಬಂದಿದ್ದೀನಿ ಕೂಡಲ ಸಂಗಮಕ್ಕೆ, ಬಹಳ ಖುಷಿ ಆಗುತ್ತೆ. ಅಂಡ್ ಇವತ್ತು ಬಸವ ಜಯಂತಿ ದಿನ ಬಂದಿರೋದು ಬಹಳ ಖುಷಿ. ಆಕ್ಚುಲಿ ಒಂದು thanks ಹೇಳಬೇಕು, ಬಸವಣ್ಣನನ್ನ ಸಾಂಸ್ಕೃತಿಕ ರಾಯಭಾರಿಯನ್ನಾಗಿ ಘೋಷಿಸಿ ಅವ್ರನ್ನ ತುಂಬಾ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ಬಹಳ ಕೃತಜ್ಞತೆಗಳು. ಅಂಡ್ ಬಹಳ ತುಂಬಾ ಇಂಪಾರ್ಟೆಂಟು ಬಸವಣ್ಣನವ್ರನ್ನ ಸೆಲೆಬ್ರೇಟ್ ಮಾಡೋದು. ಅದು ಇವತ್ತಿಲ್ಲಿ ತುಂಬಾ ಅದ್ಭುತವಾಗಿ ಆಗ್ತಾ ಇದೆ. ಅಂಡ್ ಹಂಸಲೇಖ ಸರ್ ಕಾರ್ಯಕ್ರಮದ ಮೂಲಕ ಆಗ್ತಾ ಇದೆ. ಅದಿನ್ನೂ ಬಹಳ ಖುಷಿ. ಯಾಕೆಂದ್ರೆ ವಚನಗಳಲ್ಲಿರುವಂಥ ಸಾರಗಳು ಅವರ ಹಾಡುಗಳಲ್ಲೂ ಅವರ ಸಾಹಿತ್ಯಗಳಲ್ಲೂ ಇದೆ. ಬದುಕಿನ ಬಗ್ಗೆ ತುಂಬಾ ಅದ್ಭುತವಾಗಿ ವಚನಗಳಲ್ಲಿ ಎಲ್ಲದನ್ನ ಕಟ್ಕೊಟ್ಟಿದ್ದಾರೆ. ಹಂಗೆ ಅವರ ಹಾಡುಗಳ ಮೂಲಕನೂ ಅವ್ರು ಕಟ್ಕೊಟ್ಟಿದ್ದಾರೆ. ನಿಮ್ಮ ಪ್ರೀತಿ, ನಿಮ್ಮ ಆಶೀರ್ವಾದ ಯಾವತ್ತು ಎಲ್ಲ ಕಲಾವಿದರ ಮೇಲೂ ಹೀಗೆ ಇರಲಿ. Thank you, thank you very much. And ತುಂಬಾ ಅದ್ಭುತವಾದ ಕಾನ್ಸೆಪ್ಟು. ಅಂಡ್ ಇವತ್ತಿಗೆ ತುಂಬಾ ಆಪ್ತ ಅಂದ್ರೆ ದಯವೇ ಧರ್ಮದ ಮೂಲವಯ್ಯ ಅಂತ ಅದನ್ನ ಇಟ್ಕೊಂಡು ಮಾಡ್ತಿರೋದು. ದಯವೇ ಧರ್ಮದ ಮೂಲವಯ್ಯ, ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿಯೂ, ದಯವಿಲ್ಲದ ಧರ್ಮ ದಾವುದಯ್ಯ ಅಂತ ಬಸವಣ್ಣವ್ರು ಹೇಳಿರೋದು. ಸೊ ಎಲ್ಲ ಧರ್ಮಗಳಲ್ಲೂ ಬಹುಮುಖ್ಯವಾಗಿ ಬೇಕಾಗಿರೋದು ದಯೆ, ಪ್ರೀತಿ, ಸಹನೆ, ಕರುಣೆ, ಎಲ್ಲರೂ ಒಟ್ಟಾಗಿ ಬಾಳೋ ಅಂಥದ್ದು. ಎಲ್ಲರೂ ಹೇಳಿರೋದು ಅದನ್ನೇ. ಇಲ್ಲಿರೋ ಬುದ್ಧ ಇರ್ಬೋದು, ಬಸವಣ್ಣ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ಎಲ್ಲರೂ ಒಂಥರ ಸಮಾಜದಲ್ಲಿ ಒಂದು ಸಮಾನತೆಯ ಹರಿಕಾರರು, ಎಲ್ಲ ಬದಲಾವಣೆಗಳನ್ನ ತಂದವರು. ಸೊ ಈ ತರದ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಆಗ್ತಿರೋದು ಬಹಳ ಖುಷಿ. Thank you, thank you ಅಣ್ಣ, thank you.
ಬಸವ ಜಯಂತಿಗೆ ಬಂದ್ಮೇಲೆ ಇವ ನಾರವ ಇವ ನಾರವ ಇವ ನಾರವ ಎಂದೆಣಿಸದಿರಯ್ಯ, ಇವ ನಮ್ಮವ್ವ ಇವ ನಮ್ಮವ್ವ ಇವ ನಮ್ಮವ್ವ ಎಂದೆಣಿಸಯ್ಯ, ಕೂಡಲ ಸಂಗಮನ ಮಗನೆಂದೆಣಿಸಯ್ಯ, ಈ ಥರದ್ದೇನಾದ್ರು ಹೇಳ್ಬೇಕು ತಾನೆ?
ಬಡವರ ಮಕ್ಕಳು ಬೆಳಿಬೇಕಪ್ಪ, ಅದು ನಿಮ್ಮ ಬಾಯಲ್ಲಿ ನಿಮ್ಮ ಸ್ಟೈಲಲ್ಲಿ ಕೇಳಿದ್ರೇನೆ ಚಂದ.
ಅದೇನ್ ಯಾವ್ದನ್ನು ನಾನು ಹೇಳಿರೋದಲ್ಲ, ಎಲ್ಲ ಅವ್ರುಗಳು ಹೇಳಿರೋದನ್ನ ಹೇಳಿರ್ತೀನಿ ಅಷ್ಟೇ. ಎಲ್ಲೋ ಒಂದ್ ಕಡೆ ಬಡವ್ರ ಮಕ್ಕಳು ಬೆಳಿಬೇಕಣ್ರಯ್ಯ, ಅದಕ್ಕೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡಬೇಕು, ನಿರಂತರವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ಪ್ರಾಮಾಣಿಕವಾಗಿ ಶ್ರಮ ಹಾಕ್ಬೇಕು, ಖಂಡಿತ ಆಗುತ್ತೆ. ಕನಸುಗಳು ಕಟ್ಕೊಂಡು ಗುರಿ ಇಟ್ಕೊಂಡು ಅದ್ರ ಕಡೆ ಎಲ್ಲರೂ ವರ್ಕ್ ಮಾಡಿ, ಖಂಡಿತ ಗೆಲುವು ಸಾಧ್ಯ. ಅಂಡ್ ಬದುಕನ್ನ ನಿರಂತರವಾಗಿ ಸೆಲೆಬ್ರೇಟ್ ಮಾಡಿ.
ಕಾಯಕದಲ್ಲಿ ಕೈಲಾಸವನ್ನ ಕಂಡ್ರೆ ಬಡವರು ಮಕ್ಕಳು ಬೆಳೀತಾರೆ ಕಣ್ರಯ್ಯ ಅಂತ ಹೇಳ್ತಾ ಅದ್ಭುತವಾದ ವೇದಿಕೆಯನ್ನ ಮಾಡ್ಕೊಡ್ತಾರೆ. ಬೆಳೀತಿರುವಂತಹ ನಟರಿಗೆ ನಿರ್ಮಾಪಕನಾಗಿ ಅದಕ್ಕೆ ಶರಣು ಶರಣು ಎನ್ನುತ್ತಾ ನಿಮ್ಮಂತಹ ಪ್ರಾಜ್ಞರು, ಸಾಮಾಜಿಕ ಚಿಂತಕರು ಸ್ಯಾಂಡಲ್ವುಡ್ನಲ್ಲಿ ಇನ್ನೂ ಹೆಚ್ಚಾಗ್ಲಿ ಅಂತ ಹಾರೈಸ್ತಾ ನಮ್ಮ ಪ್ರೀತಿಯ ಜಿಲ್ಲಾಧಿಕಾರಿಗಳನ್ನ ಮತ್ತೊಮ್ಮೆ ವೇದಿಕೆಗೆ ಬರ್ಮಾಡ್ಕೊಳ್ತಾ ಇದ್ದಾನೆ. ಜೊತೆಗೆ ನಮ್ಮ ಅಮರ್ನಾಥ್ ರೆಡ್ಡಿರವರು ದಯವಿಟ್ಟು ವೇದಿಕೆಗೆ ಬರಬೇಕು. ಶಶಿಧರ್ ಕುರೇರ ಸರ್ ಅವರು ಕೂಡ ವೇದಿಕೆ.
ಸ್ಪೆಷಲ್ ಎಲಿಮೆಂಟ್ ಇವತ್ತು ಹಂಸಲೇಖ ಸರ್ ಕೃಷ್ಣಾ ನದಿಗೆ ಬಸವನ ಬಾಗಿಲು ಅಂತೇಳಿ ಹೆಸರಿಟ್ಟು ಆ ಎಲ್ಲ ಗೇಟ್ಗಳಿಗೂ ಒಂದೊಂದು ಹೆಸರಿಟ್ಟು ಒಂದು ಅದ್ಭುತವಾದ ಹಾಡನ್ನ ಮಾಡಿದ್ದಾರೆ ಅಂತ ಕೇಳ್ಪಟ್ಟೆ. ಅದು ಕೂಡ ಇಲ್ಲಿ ಪ್ರೆಸೆಂಟ್ ಮಾಡ್ತಿದ್ದಾರೆ.
ಧನ್ಯವಾದಗಳು ನಿಮ್ಮ ಪ್ರೀತಿ ಅಭಿಮಾನದ ನುಡಿಗೆ. ನೋಡಿ, ಆ ಕ್ಷಣದಲ್ಲಿ ಒಂದು ವಚನ ಹೇಳಿ ಅಂದ್ರೆ ನಿರರ್ಗಳವಾಗಿ ಸುಸ್ಪಷ್ಟತೆಯಿಂದ ವಚನವನ್ನ ವಾಚನ ಮಾಡಿದ ಒಂದು ಜೋರಾದ ಚಪ್ಪಾಳೆ. ಅದ್ಭುತವಾದಂತಹ ಕನ್ನಡದ ಕಳಕಳಿ ಉಳ್ಳಂತಹ ನಮ್ಮ ಸ್ಯಾಂಡಲ್ವುಡ್ನ ಪ್ರೀತಿಯ dali dhananjay ಅವರಿಗೆ ನಟ ಭಯಂಕರನಿಗೆ ಜೋರಾದ ಚಪ್ಪಾಳೆ. ಶುಭವಾಗ್ಲಿ ಇಂಥ ಅದ್ಭುತವಾದ.